ಯಾಕೆ ಎಮ್ ಎಲ್ ಎ ಮಗ ಅಂತ ನಮ್ಮ ಅಪ್ಪ ಎಮ್ ಎಲ್ ಎ ಅಲ್ಲ ಸರ್ ನಮ್ಮ ಅಪ್ಪ ಎಲ್ ಎ ಅಲ್ಲ ಈಗಡೆ ಈಗಡೆ ಮನೆ ನಮ್ಮ ತಂದೆ ಏನು ಎಮ್ ಎಲ್ ಎ ಅಲ್ಲ ಸರ್ಜನ್ಯ ಮಾಡೋದಾ ಎಮ್ ಎಲ್ ಎ ಮಗ ಅಂತ ಇಷ್ಟು ದೌರ್ಜನ್ಯ ಮಾಡೋದಾ ಒಂದು ಮೈನಾರಿಟಿ ಮೇಲೆ ಇಷ್ಟು ದೌರ್ಜನ್ಯ ಮಾಡೋದೇನು ಸರ್ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಯಾರು ಸರ್ ಪ್ರೋಟೋಕಾಲ್ ಗೊತ್ತಿಲ್ಲ ಸರ್ ಡಿಸ್ಟಿಕ್ಟ್ ಪ್ರೆಸಿಡೆಂಟ್ ಯಾರು ಸರ್

ಯೂತ್ ಕಾಂಗ್ರೆಸ್ ಅಂದ್ರೆ ಒಂದೇ ಸತಿ ಯೂತ್ ಕಾಂಗ್ರೆಸ್ ಅಲ್ಲಿ ಸ್ಟೇಟ್ ಪ್ರೆಸಿಡೆಂಟ್ ಸ್ಟೇಟ್ ಜನರಲ್ ಸೆಕ್ರೆಟರಿ ಆಗ್ಬಿಟ್ಟು ಇಷ್ಟು ತೊಂದರೆ ಕೊಡೋದಿಲ್ಲ ಸರ್ ಪ್ರೋಟೋಕಾಲ್ ಏನು ಗೊತ್ತಿ ಗೊತ್ತಾ ಸರ್ ಅದನ್ಗೆ ನ್ಯಾಷನಲ್ ಪ್ರೆಸಿಡೆಂಟ್ ಬರ್ತಾ ಇರೋದ ಅಲ್ಲಿಂದ ಪ್ರೊಸೆಷನ್ ಇಲ್ಲಿ ಲೊಕೇಶನ್ ಕೊಟ್ಟಿರೋದು ಇಲ್ಲಿ ಮಾಡಿರೋದು ಪರ್ಮಿಷನ್ ಇಲ್ಲಿಂದ ತಗೊಂಡಿರೋದು ಪೊಲೀಸ್ ಕಾರ್ಪೊಮೇಷನ್ ಅಲ್ಲಿಂದ ಸ್ಟಾರ್ಟ್ ಮಾಡೋದ ಸರ್ ಯಾಕೆ ಎಮ್ ಎಲ್ ಎ ಮಗ ಅಂತನಾ ಇದೆಲ್ಲ ಕೋಲಾರಲ್ಲಿ ನಡೆಯೋಲ್ಲ

ಅವ್ರಿಗನ್ನ ಅವಮಾನ ಮಾಡಲ್ಲ ಸರ್ ಸಮಸ್ಯೆ ಸಮಸ್ಯೆ ಸರ್ ಸಮಸ್ಯೆ ಏನಂದರೆ ಸ್ಟಾರ್ಟಿಂಗ್ ಪಾಯಿಂಟ್ ಇದು ಸರ್ ಇಲ್ಲಿಂದ ಎಲ್ಲ ಮಾತುಕತೆ ಆಗಿದ್ದು ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು ಇಲ್ಲಿ ಇಲ್ಲಿಂದ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ಬೇಕಂತ ಹೇಳ್ಬಿಟ್ಟು ಸ್ಟೇಟ್ ಇನ್ಚಾರ್ಜ್ ಕಡೆ ಎಲ್ಲ ಬಂದ್ಬಿಟ್ಟು ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಇವರು ಅಲ್ಲಿ ನಾನು ಪ್ರೋಗ್ರಾಮ್ ಮಾಡ್ತಾ ಇತ್ತು ಅಲ್ಲಿ ಪ್ರೋಗ್ರಾಮ್ ಕಡೆ ತೊಗೊಂಡು ಬಂದು ಬ್ಯಾನರ್ಸ್ಗೆಲ್ಲ ಹಾಕಿ ಬಂದರು ನಾನು ಹೇಳ್ದೆ ಒಂದು ಕಡೆ ಹಾಕ್ಕೊಳ್ಳಿ ಒಂದು ಕಡೆ ನಮ್ಗೆ ನಮ್ಗೆ ಅವಕಾಶ ಮಾಡಿಕೊಡಿ ಸರ್ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಅಷ್ಟಿಗೆ ಇವ್ರು ಇಷ್ಟು ಹೋಗಿ ನಮಗೆ ಅವಕಾಶ ಮಾಡಿಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ಒಂದು ಇನ್ನೊಂದು ರ್ಯಾಲಿ ಮಾಡೋದ ಸರ್ ಪ್ರೊಸೆಷನ್ ಇರೋದು ಇಲ್ಲಿ ಸ್ಟಾರ್ಟ್ ಮಾಡ್ತಾ ಇರೋದು ಇಲ್ಲಿ ಪರ್ಮಿಷನ್ ಇರೋದು ಇಲ್ಲಿ ಡಿಸ್ಟಿಕ್ ಪ್ರೆಸಿಡೆಂಟ್ ನಾನು ಇಲ್ಲಿ ಯೂತ್ ಕಾಂಗ್ರೆಸ್ ಡಿಸ್ಟಿಕ್ ಪ್ರೆಸಿಡೆಂಟ್ ನಾನು ಇಲ್ಲಿ ಕೋಲಾರಿಗೆ ಇನ್ಚಾರ್ಜ್ ಇಲ್ಲಿದ್ದಾರೆ ಇನ್ಚಾರ್ಜ್ ಇಲ್ಲಿದ್ದಾರೆ ಅವ್ರು ಅಲ್ಲಿಂದ ಸ್ಟಾರ್ಟ್ ಮಾಡೋದು ಸರ್ ಯಾಕೆ ಸರ್ ನಿಮ್ಗೆ ಗೊತ್ತಿರ್ಬೇಕು ಸರ್ ನಮ್ಮ ಅಪ್ಪ ಎಮ್ ಎಲ್ ಎ ಅಲ್ಲ ಅಲ್ಲ ಸರ್ ಅದಕ್ಕೆ ಮತ್ತೆ ಏನ್ ಮಾಡ್ತಾ ಇರೋದು ಡಿಸ್ಟಿಕ್ ಯಾರ್ದು ಸರ್ ಯೂತ್ ಕಾಂಗ್ರೆಸ್ ಡಿಸ್ಟಿಕ್ ಪ್ರೆಸಿಡೆಂಟ್ ಯಾರು ಸರ್ ಎಲ್ಲ ಕರೆದಿದ್ದೀವಿ ಸರ್ ಎಲ್ಲ ಮಾಡಿದ್ದೀವಿ ಪೂರ್ವಭಾವಿ ಸಭೆ ಕರೆದಿದ್ದೀವಿ ಎಲ್ಲರೂ ವಿಸಿಟ್ ಮಾಡಿದ್ದೀವಿ ಎಲ್ಲರೂ ಮಾತಾಡಿದ್ದೀವಿ ಇಲ್ಲಾಂದ್ರೆ ಇಷ್ಟು ಜನ ಸೇರ್ಬಿಡ್ತಾರೆ ಸರ್ ಅವರು ಹೌದು ಸರ್ ಮಾಡಿದ್ರು ಯೂತ್ ಕಾಂಗ್ರೆಸ್ ಡಿಸ್ಟಿಕ್ಟ್ ಪ್ರೆಸಿಡೆಂಟ್ ಇದರಲ್ಲ ಸರ್ ಕೊಟ್ಟಿರೋದು ಇಲ್ಲಲ್ಲ ಸರ್ ಇಲ್ಲಿಂದ ಸ್ಟಾರ್ಟಿಂಗ್ ಪಾಯಿಂಟ್ ಎಲ್ಲ ಕೊಟ್ಟಿದ್ದೀವಿ ದೌರ್ಜನ್ಯ ಸರ್ ಮತ್ತೆ ಏನಿದೆ ಡಿಸ್ಟಿಕ್ ಅವ್ರ ಅಂಡ್ರಲ್ಲಿ ಹೋಗ್ಬೇಕು ಬ್ಯಾನರ್ ವಿಚಾರಕ್ಕೆ ನನ್ನ ಆಗಿದ್ದು ಸರ್ ಬ್ಯಾನರ್ ವಿಚಾರಕ್ಕೆ ಅಂದ್ರೆ ಏನಕ್ಕೆ ಹಾಕ್ತಾರೆ ಸರ್ ಅವ್ರ ಹಾಸನ್ ಇನ್ಚಾರ್ಜ್ ಅಲ್ಲ ಇಲ್ಲಿ ಏನಕ್ಕೆ ಹಾಕ್ತಾರೆ ಆಗ್ಲಿ ಸರ್ ಹಾಕೋದಕ್ಕೆ ಏನೂ ಇಲ್ಲ ಅವ್ರಿಗೆ ನೋಡ್ಕೊಂಡು ಬನ್ನಿ ಸರ್ ಅವ್ರ ಏನಿಲ್ಲ ಸರ್ ಹಂಗದ ಕೊಡಲ್ಲ ನಾನು ಮಾಡ್ತೀವಿ ನಾವು ಸಂಘಟನೆ ಸರ್ ಗೊತ್ತಾಗತ್ತೆ ಸರ್ ಅವ್ರಿಗೇನು ಗೊತ್ತಾಗತ್ತೆ ಇಲ್ಲಿ ಏನ್ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಗೊತ್ತಾಗತ್ತಾ ಸಭೆ ನಡೀತಾ ಇಲ್ಲ ಸಭೆ ಖುಷಿ ರಾಜ್ಯಾಧ್ಯಕ್ಷಾಗ್ಲಿ ನಮ್ಮ ನ್ಯಾಷನಲ್ ಪ್ರೆಸಿಡೆಂಟ್ ಆಗಲಿ ಇಲ್ಲಿ ಏನು ನಡೀತಾ ಇದೆ ಅದು ಗೊತ್ತಿಲ್ಲ